ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸಿಕ್ಕಾಪಟ್ಟೆ ವೆದರ್ ಚೇಂಜ್ ಆಗಿಬಿಟ್ಟಿದೆ ಬೆಂಗಳೂರಲ್ಲಂತೂ ಗುರು, ಅಷ್ಟು ಚೇಂಜ್ ಆಗಿಬಿಟ್ಟಿದೆ, ಫುಲ್ ಚಳಿ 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 ಚಳಿ. ಮತ್ತೆ ಸ್ನೇಹಿತರೆ, ಇವತ್ತು ಏನಪ್ಪ ವಿಷಯ ಅಂದರೆ, darshan ಅವರ ವಿಷಯ ಬಂದ್ಬಿಟ್ರೆ, ಏ ಅವರು ಸುಳ್ಳು ಹೇಳ್ತಿದ್ದಾರೆ, ಜಾಮೀನು ಮಧ್ಯಂತರ ಜಾಮೀನು ಸಿಕ್ಕಿದ ಮೇಲೆ ಇವರು ನಾಟಕ ಮಾಡ್ತಿದ್ದಾರೆ, ಪ್ಲೇಟ್ ಚೇಂಜ್ ಮಾಡ್ತಿದ್ದಾರೆ, ಆಪ್ರೇಷನ್ನು ಇಲ್ಲ ಏನೂ ಇಲ್ಲ, ಸುಮ್ಮನೆ ಅಡ್ಮಿಟ್ ಆಗಿಬಿಟ್ಟಿದ್ದಾರೆ ಹಾಸ್ಪಿಟ್ಲಲ್ಲಿ, ಸುಳ್ಳು ಹೇಳಿದ್ದಾರೆ, ಹಾಗಂತೆ ಹೀಗಂತೆ, ಎಷ್ಟು ಚೆನ್ನಾಗಿ ಸ್ಟೋರಿಗಳು ಹೇಳ್ತಾರೆ ಅಲ್ವಾ ಗುರು. ಏನಪ್ಪ ಅಂದರೆ ಅವ್ರಿಗೆ ಆಪ್ರೇಷನ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಿಮಗೆ ಕ್ಯೂರಿಯಾಸಿಟಿ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ. ಅವ್ರಿಗೆ ಆಪ್ರೇಷನ್ ಆಗಲಿಲ್ಲ ಅಂದರೆ ಹಂಗಾಗ್ಬಿಡುತ್ತೆ, ಆಪ್ರೇಷನ್ ಆದರೆ ಹಿಂಗಾಗ್ಬಿಡುತ್ತೆ. ಇವರೇ ಕೂತ್ಕೊಂಡು ಫುಲ್ಲು ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಕೋರ್ಟಲ್ಲಿ ಅವ್ರ ಕೇಸ್ ಇದ್ದಾಗ ಎಲ್ಲ ಚಾನಲ್ ಅವರು ತೋರಿಸ್ತಾರೆ ಕ್ಲಿಯರ್ ಕಟ್ಟಾಗಿ, pin to pin C V Nagesh ಅವರು ವಾದನ ಪಕ್ಕ ಪಕ್ಕ ಅಂತ ಹಾಕ್ತಾ ಇರ್ತಾರೆ. ಅದೇ ಈ ಬೇರೆ ಯಾರು, ನಾಗರಾಜು, ಲಕ್ಷ್ಮಣ್ಣು, ಮತ್ತು ಇನ್ನೂ ಯಾರಿದ್ದಾರೆ, ಒಂದು ಪವಿತ್ರ ಗೌಡ, ಇವರ ಒಂದು ಬೇಲ್ ಅರ್ಜಿ ಬಂದಾಗ ಏನು ಹೇಳಲ್ಲ ಗುರು, ಏನು ಅಪ್ಡೇಟ್ ಕೊಡಲ್ಲ, ಏನು ವಿಷಯನೂ ಮಾತಾಡಲ್ಲ. ಯಾಕೆ? ಅವ್ರದ್ದು ಹೇಳಿದ್ರೆ ಯಾರು ನೋಡ್ತಾರೆ? ಟಿ ಆರ್ ಪಿ ಬರಲ್ಲ. ಅದೇ darshan ತೋರಿಸಿದ್ರೆ ಸಿಕ್ಕಾಪಟ್ಟೆ ವ್ಯೂಸ್ ಬರುತ್ತೆ, ಟಿ ಆರ್ ಪಿ ಬರುತ್ತೆ, ಆದ್ದರಿಂದ ತೋರಿಸ್ತಾರೆ. ಇಷ್ಟೇ ವ್ಯತ್ಯಾಸ. ಮತ್ತು ಎಲ್ಲದಕ್ಕೂ ಏನೊಂದು ಹದಿನೇಳು ಜನ ಈ ಒಂದು ಕೇಸಲ್ಲಿದ್ದಾರೆ, darshanನೇ ಎಲ್ಲ ಮಾಡ್ಬಿಟ್ಟ, darshanನೇ ಎಲ್ಲ ಗುರು, darshanನೇ ಮಾಡ್ದ, darshanನೇ ಹೊಡೆದ, darshanನೇ ಕೊಲೆ ಮಾಡ್ದ, darshanನೇ ಕಿಡ್ನಾಪ್ ಮಾಡ್ದ, ಎಲ್ಲನೂ darshanನೇ ಮಾಡಿದ್ದು, ಬೇರೆ ಯಾರೂ ಇಲ್ಲ ಇದರಲ್ಲಿ. darshan ಒಬ್ಬನೇ ಕಿತ್ತೋದವನು, ಇನ್ನೆಲ್ಲರೂ ಒಳ್ಳೆಯವರು, ತುಂಬ ಸಾಚಗಳು ಮೀಡಿಯಾದವ್ರ ಪ್ರಕಾರ. ಏನೋಪ್ಪ ಒಟ್ಟಿನಲ್ಲಿ ಇನ್ನೊಂದು ದಿವಸ ಗ್ಯಾಪ್ ಇದೆ, ಇನ್ನು ಎರಡು ದಿವಸ ಇದೆ ಅಂದ್ಕೊಳ್ಳಿ, ಒಂದು ದಿವಸ ಇವತ್ತು ಬಿಟ್ಬಿಡಿ, ಇನ್ನು ಸೋಮವಾರ ಒಂದು ದಿನ ಗ್ಯಾಪ್ ಇದೆ, ನೋಡೋಣ. ಈ ನನ್ನ ಪ್ರಕಾರ ಹೇಳ್ತೀನಿ ಸ್ನೇಹಿತರೆ, ಒಂದು ಸಿ ವಿ ನಾಗೇಶ್ ಅವರ ವಾದ ಸಖತ್ತಾಗೆ ಮಾಡಿದ್ರು, ಒಳ್ಳೊಳ್ಳೆ ಕ್ವಶನ್ಸ್ನ ರೈಸ್ ಮಾಡಿದ್ದಾರೆ. ಇನ್ನೇಂದ್ರೆ ಇದ್ರು ಎಸ್ ಪಿ ಪಿ ಅವರ ಒಂದು ಹೆಜ್ಜೆ, ಏನು ವಾದ ಮಾಡ್ತಾರೆ, ಅವ್ರ ಪ್ರತಿವಾದ ಏನಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡೋಣ, ನನ್ನ ಪ್ರಕಾರ ಬೇಲ್ ಸಿಗುತ್ತೆ ಅನ್ನೋ ಚಾನ್ಸಸ್ ಜಾಸ್ತಿ ಇದೆ ಅಂತ ನನಗೆ ಅನ್ನಿಸ್ತಿದೆ. ನಿಮ್ಗೇನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಮಾಧ್ಯಮದವ್ರ ಬಗ್ಗೆ ನೀವು ನಿಮಗೇನು ಅನಿಸುತ್ತೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.